ನಮಸ್ಕಾರ ರೀ ಎಲ್ಲರಿಗೂ. ನಾವಿಲ್ಲಿ ಇವತ್ತಿನ ವಿಡಿಯೋದಾಗ ರುಚಿ ರುಚಿಯಾಗಿರೋ ಹೆಸರುಬೇಳೆ ಪಲಾವ್ ಮಾಡತ್ತೇವಿ. ಬರ್ರಿ ಮತ್ತೆ ಹೆಂಗೆ ಮಾಡೋದಂತ ನೋಡೋಣ. ಈ ಪಲಾವ್ ಮಾಡಾಕಿಲ್ಲಿ ನಾ ಇಲ್ಲೇ ಒಂದು ಗಿರ್ಪು ಅಕ್ಕಿ ಮತ್ತು ಅರ್ಧ ಗಿರ್ಪು ಹೆಸರುಬೇಳೆ ತೊಗೊಂಡೇನಿ. ನೀವಿಲ್ಲೇ ಗಿರ್ಪು ಬದಲಿ ಗ್ಲಾಸ್ನು ತೊಗೋಬೋದು. ಅಕ್ಕಿ ಮತ್ತು ಹೆಸರುಬೇಳೆನ ಸ್ವಲ್ಪ ತೊಳ್ಕೊಂಡು ನಾ ಇಲ್ಲಿ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತೇನೆ. ಈಗ ಕುಕ್ಕರ್ ಗ್ಯಾಸ್ ಮೇಲೆ ಇಟ್ಟ ಅದ್ರಾಗ ಎಣ್ಣೆ ಮೂರಿಂದ ನಾಲ್ಕು ಚಮಚ ಹಾಕಿ ಸಾಸ್ವಿ ಜೀರಿಗೆ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಮಸಾಲೆ ಪದಾರ್ಥಗಳಷ್ಟು ಹಾಕ್ಕೊಂಡು ಸ್ವಲ್ಪ ಕೈ ಆಡ್ಸೋಣಂತ್ರಿ. ಮತ್ತು ಸ್ವಲ್ಪ ಕಾಜು ಅಷ್ಟ ಹಾಕೊಳ್ಳೋಣ್ರಿ. ಇವನು ಸ್ವಲ್ಪ ಎಣ್ಣೆಗ ಕಡ್ಡಾಡ್ಸ್ಕೊಳ್ಳೋಣಂತ್ರಿ. ಇದಾದಿಂದ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯ, ಕರಿಬೇವು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಚಂದಮೆ ಕಡ್ಡಾಡ್ಸ್ಕೊಳ್ಳೋಣ್ರಿ. ಇವೆಲ್ಲ ಸ್ವಲ್ಪ ಫ್ರೈ ಆದಿಂದ ಟೊಮ್ಯಾಟೊ ಹಾಕೊಳ್ಳೋಣ್ರಿ. ಟೊಮ್ಯಾಟೊನ ಹಾಕೊಂಡಿಂದ ಇನ್ನೊಂದು ಸ್ವಲ್ಪ ಕೈ ಆಡ್ಸೋಣಂತ್ರಿ. ಮತ್ತೀಗ ವೆಜಿಟೇಬಲ್ಸ್ ಹಾಕೊಳ್ಳೋಣಂತ್ರಿ. ನಾ ಇಲ್ಲೇ ವೆಜಿಟೇಬಲ್ಸ್ದಾಗ ಬಟಾಟಿ, ಗಜರಿ, ಕ್ಯಾಬೇಜ, ಡಬ್ಬು ಮಿರ್ಚಿ, ಸೌತೆಕಾಯಿ ತಗೊಂಡೇನಿ. ಸೊ ನಿಮಗೆ ಯಾವ್ಯಾವ ವೆಜಿಟೇಬಲ್ಸ್ ಬೇಕಲ್ಲ ನೀವು ಅವನ್ನ ಹಾಕೋಬೋದ್ರಿ. ಈಗ ಇವನ್ನೇ ಎಲ್ಲ ಚಂದಮೆ ಕಡ್ಡಾಡ್ಸ್ಕೊಂಡು ಒಂದು ಸ್ಪೂನ್ ಅರ್ಶಿನ ಪುಡಿ, ಎರಡು ಸ್ಪೂನ್ ಗರಂ ಮಸಾಲ ಹಾಕೊಂಡು ಚಂದಮೆ ಕಡ್ಡಾಡ್ಸ್ಕೊರಿ. ಸೊ ಇದೆಲ್ಲ ಆದಿಂದ ನಾ ಇಲ್ಲೇ ಮೂರು ಗ್ಲಾಸ ನೀರು ಹಾಕೊಳತ್ತೇನೆ ನೋಡ್ರಿ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀನಿ, ಅರ್ಧ ಗ್ಲಾಸ ಹೆಸರು ಬೇಳೆ ತೊಗೊಂಡೀನಿ. ಸೊ ನಾ ಇಲ್ಲೇ ಮೂರು ಗ್ಲಾಸ ನೀರು ಹಾಕೊಳತ್ತೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣಂತ್ರಿ. ಇದ್ಯಾಕೆ ಹಾಕೊಳ್ಳೋದಂದ್ರೆ ಉರ್ಗಾಟ ಆಗ್ಬಾರ್ದು ಅಂತೇಳಿ ಹಾಕೊಳ್ಳೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಹಾಕೊಂಡು ಲಾಸ್ಟಿಗೆ ಒಂದ್ಸರಿ ಕೈ ಆಡಿಸ್ಬಿಡ್ರಿ. ಇನ್ನು ಇದು ಕುದಿ ಬರೋ ತನಕ ನಿಂತ ಟೇಸ್ಟ್ ಬರೋಬ್ಬರ ಐತಿಲ್ಲ ನೋಡ್ಕೊಂಡು ಅಕ್ಕಿ ಮತ್ತು ಹೆಸರು ಬ್ಯಾಳಿನ ಇದ್ರಾಗ ಹಾಕೊಳ್ಳೋಣ. ಇದೆಲ್ಲ ಆದಿಂದ ಕುಕ್ಕರ್ ಬಾಯಿ ಮುಚ್ಚಿ ಮೂರು ಸೀಟಿ ಮಾಡ್ಕೊಳ್ಳೋಣಂತ್ರಿ. ಮೂರು ಸೀಟಿ ಅಂತೂ ಆದು ರೀ. ಮೂರು ಸೀಟಿ ಆದಿಂದ ಸ್ವಲ್ಪ ಹೊತ್ತು ಕುಕ್ಕರ್ನ ಆರಾಕ್ ಬಿಟ್ಟೆ ನಾ ಇಲ್ಲಿ ಕುಕ್ಕರ್ ಬಾಯ ತೆಗ್ಯಾಕತ್ತೇನಿ. ಬರ್ರಿ ಹೆಂಗಾಗೈತಂತ ನೋಡೋನು. ಹ್ಞೂ ಮಸ್ತ್ ಘಮ ಘಮ ಅನ್ನತೈತೆ ನೋಡ್ರಿ. ನಂಗಂತೂ ಆ ವಾಸ ನೋಡಿ ಅದನ್ನು ಯಾವಾಗ ಟೇಸ್ಟ್ ಮಾಡೇನಿ ಅಂತ ಅನ್ಸತೈತಿ. ಬರ್ರಿ ಟೇಸ್ಟ್ ಮಾಡೇ ಬಿಡೋಣಂತ. ಹ್ಞೂ ಮಸ್ತ್ ಆಗೈತೆ ನೋಡ್ರಿ. ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡೋದಂತೂ ಮರಿಬ್ಯಾಡ್ರಿ.